ವದ್ದಿಕೆರೆಯ ಸಿದ್ದಪ್ಪನ ಸಿದ್ಧಬುಕ್ತಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡಮ್ಮ. Hi, welcome back to my YouTube channel. ಏನಂದರೆ ನಮ್ಮ ದೊಡ್ಡಮ್ಮರೂರಲ್ಲಿ ಇವತ್ತು ವದ್ದಿಕೆರೆ ಸಿದ್ದಪ್ಪಂದು ಸಿದ್ಧಬುಕ್ತಿ ಇತ್ತು. ಹಾಗಾಗಿ ನಾವು ಇವತ್ತು ನಮ್ಮ ದೊಡ್ಡಮ್ಮರೂರಿಗೆ ಬಂದಿದ್ದೀವಿ. ಅಂದರೆ ಆಲೇ ಬರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿಬಿಟ್ಟಿತ್ತು, ಬೆಳಿಗ್ಗೆ ಪೂಜೆ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಸಿದ್ದಪ್ಪನ ಕೂರಿಸ್ಬಿಟ್ಟಿದ್ದಾರೆ ಹೂವು ಮಲ್ಲಿಗೆ ಹೂವಿನಿಂದ ಅಂತ. ತುಂಬ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೆ ದೇವಸ್ಥಾನನ, ನಮ್ಮ ಪಾಪುದು ಮುಡಿ ಕೊಡೋಕೆ ಹೋಗಿರೋ ದೇವಸ್ಥಾನ ಅದು ಅಲ್ಲಿ ಅಂತ ಹೇಳ್ಬಿಟ್ಟು. ಅದೇ ವದ್ದಿಕೆರೆ ಸಿದ್ದಪ್ಪಂದು. ಇಲ್ಲಿ ಹರಕೆ ಮಾಡ್ಕೊಂಡವರು ಮನೆಗೆ ಕರೆಸ್ಬಿಟ್ಟು ಭುಕ್ತಿ ಮಾಡ್ತಾರೆ. ಹಾಗೆ ನಮ್ಮ ದೊಡ್ಡಮ್ಮರೂ ಭುಕ್ತಿ ಮಾಡ್ತಾಯಿದ್ದಾರೆ. ಇಲ್ಲಿ ಎಲ್ಲ ಕೂತಿದ್ದಾರೆ. ತೋಟದಲ್ಲಿ ಇರೋದು ನಮ್ಮ ದೊಡ್ಡಮ್ಮರು. ಸುತ್ತ ಪಪ್ಪಾಯ ದಾಳಿಂಬೆ ಇಟ್ಟಿದ್ದಾರೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಒಂಚೂರು ಕಳೆ ಏನು ಬೆಳೆಸ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೋಡಿ ನಮ್ಮಮ್ಮ ಏನೋ ಮಾತಾಡ್ಕೊಂಡು ನಿಂತ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಪಾತ್ರೆ ತೊಳೆಯಕ್ಕೆ ಹೋಗಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ಅವನಿಗೆ ಫುಲ್ಲು ಫ್ರೀಯಾಗಿರೋದಕ್ಕೆ, ಆಟ ಆಡೋದಕ್ಕೆ ತುಂಬ ಖುಷಿ ಆಗಿಬಿಟ್ಟಿದೆ. ನೋಡಿ ಇಲ್ಲಿ ಮನೆ ಮುಂದೆ ಒಂದು ಬದನೆ ಗಿಡ ಇತ್ತು, ಎಷ್ಟು ಕಾಯಿ ಬಿಟ್ಟಿತ್ತು ಅಂದರೆ ವಾಂಗಿಬಾತ್ ಕಾಯಿ, ಬದನೆಕಾಯಿ ಅದು ತುಂಬ ಎಷ್ಟು ಅಂದರೆ ತುಂಬ ಬಿಟ್ಬಿಟ್ಟಿತ್ತು. ಅಲ್ಲೇ ಎಲ್ಲರೂ ಸ್ವಲ್ಪ ಕಿತ್ಕೊಬಿಟ್ಟಿದ್ರು. ನಾನು ಸ್ವಲ್ಪ ಒಂದೆರಡು ಕಿತ್ಕೊಳ್ಳೋಣ ವಾಂಗಿಬಾತ್ ಮಾಡೋದಕ್ಕೆ, ನಮ್ಮೂರಿಗೆ ತೊಗೊಂಡೋಗೋಣ ಅಂತೇಳ್ಬಿಟ್ಟು ಕೀಳ್ತಾಯಿದ್ದೀನಿ. ಇಲ್ಲಿ ನಮ್ಮ ಅಕ್ಕರೆಲ್ಲ ಊಟಕ್ಕೆ ಇಡ್ತಾಯಿದ್ದಾರೆ. ಬೆಳಿಗ್ಗೆ ಪಾಯಸ, ಅನ್ನ, ಸಾಂಬಾರು ಎಡೆ ಹಾಕಬೇಕು, ಆಮೇಲೆ ಸಂಜೆ ಮಟನ್ನು. ಹಾಗಾಗಿ ಸಂಜೆದು ಇತ್ತು, ಬೆಳಿಗ್ಗೆದಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಬಂದವ್ರಿಗೆಲ್ಲ ಪಾಯಸ, ಅನ್ನ, ಸಾರು. ನೋಡಿ ಇಲ್ಲಿ ನಾನು ನಮ್ಮ ಅಕ್ಕ ಇಬ್ಬರು ಊಟಕ್ಕೆ ಕೂತಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಮೇಲೆಯಿಂದ ವ್ಯೂ ತೆಗೆದ್ರೆ ಸಖತ್ತಾಗಿ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಸುತ್ತ ತೋಟ, ದಾಳಿಂಬೆ, ನೋಡೋದಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ. ಇವರು ಇರೋದು ತೋಟದಲ್ಲಿ, ಹಾಗಾಗಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅಲ್ಲೇ ಸಾಂಬಾರೆಲ್ಲ ಆಗಿತ್ತು, ಈಗ ಅಲ್ಲೇ ಎಲ್ಲ ಮುದ್ದೆ ತೊಳಸ್ತಾ ಇದ್ದಾರೆ. ಇನ್ನೇನು ನೋಡಿ ಊಟ ಸಾಗಬೇಕು. ಅವಾಗ ಊಟದ್ದೆಲ್ಲ ವೀಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನೇನು ಮುದ್ದೆ ತೊಳಸ್ತಾ ಇದ್ದಾರೆ, ನಮ್ಮಮ್ಮ ಎಲ್ಲ ಇದು ಮಾಡ್ತಾಯಿದ್ದಾರೆ. ಇಲ್ಲ ಅಲ್ಲೇ ಮತ್ತೆ ಇವಾಗ ಎಡೆ ಹಾಕಬೇಕಲ್ವ, ಅದನ್ನೆಲ್ಲ ಬೆಳಿಗ್ಗೆ ಎಡೆ ಹಾಕಿದ್ದೆಲ್ಲ ತೆಗ್ದುಬಿಟ್ಟು ಈಗ ಮತ್ತೆ ಎಡೆ ಹಾಕಬೇಕು. ಹಾಗಾಗಿ ನಮ್ಮ ದೊಡ್ಡಮ್ಮನೂ ಪೂಜೆ ಮಾಡೋದಕ್ಕೆ ಬಂದರು. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು 5 ನಿಮಿಷ ಅನಿಸುತ್ತೆ. ಅವರು ಅಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ, ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲಿ ನಮ್ಮ ದೊಡ್ಡಮ್ಮ ಬವಣೆಸಿ ತುಂಬ ಎಡೆ ಹಾಕ್ತಾ ಇದ್ದಾರೆ. ಇದು ನಾವು ಹೆಂಗೆ ನಡ್ಕೊಂತೀವೋ, ನಡ್ಕಂಡೆ ಪಡ್ಕಂಡೆ ಅನ್ನೋ ಥರ, ಅಷ್ಟು ನಾವು ಎಷ್ಟು ನಡ್ಕೊಂತೀವೋ ಅಷ್ಟು ಕೊಡ್ತಾನೆ ಅಯ್ಯಪ್ಪ ಅಂತ ಹೇಳ್ತಾ ನೋಡಿ ಇಲ್ಲಿ ಪೂಜೆ ಸ್ಟಾರ್ಟ್ ಆಯಿತು, ಇನ್ನೇನು ಸ್ಟಾರ್ಟ್ ಆಗುತ್ತೆ. ನಮ್ಮ ದೊಡ್ಡಮ್ಮನೂ ಸಾಂಬಾರೆಲ್ಲ ಹಾಕ್ತಾಯಿದ್ದಾರೆ. ಅಂದರೆ ದೇವರು ಮುಂಚೆ ನನ್ನ ಮದುವೆಗಿಂತ ಮುಂಚೆ ತುಂಬ ನಡ್ಕೊಳ್ತಾ ಇದ್ವಿ. ಮದುವೆ ಆದಮೇಲೆ ಗಂಡನ ಮನೆಯವರು ನಡ್ಕೊಳ್ಳಲ್ವಲ್ಲ, ಹಾಗಾಗಿ ಇವಾಗ ನಾವು ಹೋಗ್ತಾ ಹೋಗ್ತಾ ಬರ್ತಾ ಇದ್ದೀವಿ. ನೋಡೋದು ನಮಗೆ ಯಾವ ಥರ ದೇವ್ರು ಕೊಡ್ತಾನೆ ಅಂತ ನೋಡಬೇಕು.
ನೋಡಿ, ಇನ್ನೇನು ಆಯಿತು. ಸ್ವಲ್ಪ ಅನ್ನ ಎಲ್ಲ ಇಟ್ಟರು ಬೋನಸಿಗೆ. ಅದಕ್ಕೆ ತುಂಬ ಅರ್ಧಕ್ಕೆ ಇಡಬಾರ್ದು, ತುಂಬ ಇಡಬೇಕು. ಇಲ್ಲಿ ಎಲ್ರಿಗೂ ಕೂಡ ಹೂ ಇದು ಮಾಡ್ತಾಯಿದ್ದಾರೆ ಪೂಜೆಗೆ. ಇನ್ನೇನು ಪೂಜೆ ಶುರುವಾಗುತ್ತೆ, ಇನ್ನು 5 ಸೆಕೆಂಡ್ ಏನೋ ಇರಬೇಕು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ದೇವ್ರು ಕಾಣಿಸ್ತಾನೆ ಅಂದರೆ ತುಂಬ ಖುಷಿ ಆಯಿತು ನನಗಂತೂ ನೋಡಿಬಿಟ್ಟು. ನೋಡಿ ಇಲ್ಲಿ. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.